ತೀರ್ಕೊಂಡ್ರೆ ಬರುವ ವರ್ಷದ ಒಳಗಾಗಿ ತಮ್ಮ ಇಷ್ಟಾರ್ಥವನ್ನು ಈಡೇರಿಸುವ ಭಾಗ್ಯ ಯಾರಿಗಾದ್ರೂ ಇದ್ರೆ ಅದು ನಮ್ಮ ಬಳೂತಿ ಗ್ರಾಮದ ಬಿಬಿ ಫಾತಿಮಾ ತಾಯಿಗೆ ಅಂದ್ರೆ ತಪ್ಪಾಗ್ಲಾಕಿಲ್ಲ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬಿಬಿ ಫಾತಿಮಾ ದೇವಿಯು ಭಕ್ತರ ಮನದ ಆಸೆಯನ್ನ, ಭಕ್ತರ ಇಚ್ಛೆಯನ್ನ, ಭಕ್ತರ ಬೇಡಿಕೊಂಡ ಮನಸ್ಸಿನಲ್ಲಿ ಬೇಡಿಕೊಂಡಂತ ಆಸೆಯನ್ನ ಆ ತಾಯಿ ಪ್ರತಿ ವರ್ಷವೂ ಎಲ್ಲ ಭಕ್ತರ ಒಂದು ಆಸೆಯನ್ನ ಈಡೇರಿಸಲು ಪ್ರತಿ ವರ್ಷವೂ ಪ್ರತಿ ಭಕ್ತರ ಮನದಲ್ಲಿ ನೆಂದಂತ ಶ್ರೀ ಬಿಬಿ ಫಾತಿಮಾ ದೇವಿಯು ಎಲ್ಲ ಭಕ್ತರ ಆಸೆಯನ್ನ, ಭಕ್ತರಿಗೆ ಆಶೀರ್ವಾದವನ್ನ ಪ್ರತಿ ವರ್ಷವೂ ಕೊಡ್ತಾ ಬಂದಂತ ಶ್ರೀ ಬಿಬಿ ಫಾತಿಮಾ ದೇವಿಯು ಎಲ್ಲ ಭಕ್ತರ ಆಸೆಯಂತೆ.
ದಯಮಾಡಿ ಭಕ್ತರಲ್ಲಿ ಒಂದು ವಿನಂತಿ, ಯಾವ ಭಕ್ತಿಪೂರ್ವಕವಾಗಿ ಮೊಬೈಲ್ ಅನ್ನ
ನಂಬರ್ ನಂಬರ್ ಹೇಳ್ತಮ್ಮ, ನಂಬರ್ ಹೇಳ್ತಮ್ಮ, ಅದ್ರದ್ದು ಹೊಡ್ದು ಹೇಳ್ರಿ. ಹಾ, ಅದು ನಂಬರ್ ಫೋನ್ ಫೋನ್
ಈಗಾಗಲೇ ಕಳೆದುಕೊಂಡಂತ ಮೊಬೈಲ್ ಅನ್ನ
ನೋಡ್ರಿ, ಯಾಕಂದ್ರೆ ಮೊಬೈಲ್ ಅದ, ತಪ್ಪು ತಿಳ್ಕೊಬೇಡ್ರಿ.
ಒಬ್ಬ ಭಕ್ತರಿಗೆ ಸಿಕ್ಕಿತ್ತು,
ನಿಮ್ದು ಮತ್ತೊಬ್ರದ್ದು ಇರ್ಬೋದು.
ಅವರು ವೇದಿಕೆ ಮೇಲೆ ತಂದು ಕೊಟ್ಟಿದ್ದಾರೆ.
ಆದ್ರ ನಂಬರ್ ಕಾಯ್ತಿರೋದು ಕೊಡ್ಬೇಡ್ರಿ. ದಯಮಾಡಿ ಆ ತಾಯಿಗೆ ದಾರಿಯನ್ನ ಸುಗಮ ಮಾಡಿಕೊಡ್ರಿ, ಯಾರು ಅಡ್ಡ ಬರಬೇಡ್ರಿ. ಚಾಲೋ ಐತಿ ಫೋನ್ ಹಚ್ಚ. ಏ ಅಪ್ಪ, ಫೋನ್ ಹಚ್ಚ, ಫೋನ್ ಹಚ್ಚ, ಏನಾಗಂಗಿಲ್ಲ. ದಯಮಾಡಿ ದಯಮಾಡಿ ಯಾರು ದಾರಿಗೆ ಅಡ್ಡ ಬರಬೇಡ್ರಿ. ದೇವಿಗೆ ದಾರಿಯನ್ನ ಸುಗಮ ಮಾಡಿಕೊಡ್ರಿ.
ಈಗಾಗಲೇ ಆ ತಾಯಿ ತನ್ನ ಭಕ್ತಿಯ ಪರೀಕ್ಷೆಯನ್ನ ಮಾಡಿದ್ದಾಳೆ. ಮೊಬೈಲ್ ಕಳೆದೈತಂತ ನಾವು ಈಗಾಗಲೇ ಹೇಳಿದ್ದೇವೆ. ಆ ಭಕ್ತಿಯ ಪರೀಕ್ಷೆ ಆ
ಫೋನ್ ಹಚ್ರಿ, ಫೋನ್ ಹಚ್ರಿ, ಫೋನ್ ಹಚ್ರಿ. ಒಂದ್ ಮೊಬೈಲ್ ಕಾಗದ ನೋಡ್ರಿ, ಇಲ್ಲಿ ಸಿಕ್ಕೈತಿ, ಆದ್ರ ನೀವು ಓಪನ್ ಮಾಡ್ಕೊಡ್ಬೇಕು. ದಯಮಾಡಿ ಯಾರು ಆಟ ಬರಬೇಡ್ರಿ. ಆ ತಾಯಿಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನ ನೀಡಿ ಹೋಗ್ತಾ ಇದ್ದಾರೆ. ದಯಮಾಡಿ ದಾರಿಯನ್ನ ಸುಗಮ ಮಾಡಿಕೊಡ್ರಿ ಆ ತಾಯಿಗೆ, ಯಾರು ಆಟ ಹೋಗ್ಬೇಡ್ರಿ.
ಮತ್ತೆ ಯಾರಾದ್ರೂ ಮೊಬೈಲ್ ಕಳ್ಕೊಂಡಿದ್ರೆ ಹೇಳ್ರಿ, ಮತ್ತೆ ಮೊಬೈಲ್ ಸಿಕ್ಕೈತೆ ಇನ್ನೊಂದು ಇನ್ನೊಂದು ಮೊಬೈಲ್ ತಂದು ಕೊಟ್ಟಿದ್ದಾರೆ. ಭಕ್ತರು ಯಾರಾದ್ರೂ ಮೊಬೈಲ್ ಕಳ್ಕೊಂಡಿದ್ರೆ ತಮ್ಮ ಮೊಬೈಲ್ ಸಂಖ್ಯೆಯನ್ನ ಹೇಳಿ ಆ ಮೊಬೈಲ್ ಅನ್ನ ಒಯ್ಬೇಕಂತ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇವೆ.
ನಂಬರ್ ಹೇಳಿದ್ರ ನಂಬರ್ ಹೇಳಿದ್ರ ಕೊಡ್ತೇವೆ. ಬರ್ದು ಕೊಡ್ರಿ ಒಂದ್ ನಂಬರ್, ಒಂದ್ ನಂಬರ್ ಬರ್ದು ಕೊಡ್ರಿ ಇದ್ರದ್ದು. ನಾವು ಹಚ್ಚ ಫೋನಿಗೆ. ಹಾ, ದಯಮಾಡಿ ಇಲ್ಲಿ. ಹಾ, ಇರ್ಲಿ, ಆಯ್ತು ಮೇಡಮ್, ಅವ್ರದ್ದು ಬಿಡ್ರಿ.
ಆ ಮೊಬೈಲ್ ಅನ್ನ ತಂದುಕೊಟ್ಟಂತ ಭಕ್ತರಿಗೆ ತುಂಬಾ ಧನ್ಯವಾದಗಳು. ದಯಮಾಡಿ ಭಕ್ತರು ಅಲ್ಲಿ ಆ ತಾಯಿಗೆ ದಾರಿಯನ್ನ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ದಯಮಾಡಿ ಹೋಗ್ಕೂಡ್ದು, ದಾರಿಯನ್ನ ಸುಗಮ ಮಾಡಿಕೊಡಬೇಕು. ದಯಮಾಡಿ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ಹೋಗ್ರಿ, ಯಾರು ಹಂಗ ಹೋಗ್ಬೇಡ್ರಿ. ಆ ತಾಯಿಯ ಪಾತ್ರಕ್ಕೆ ಕೃಪೆಯರಾಗ್ರಿ ಪ್ರಸಾದವನ್ನು ತೆಗೆದುಕೊಂಡು. ಯಾಕಂದ್ರ ಪ್ರಸಾದ ಸಾಕಷ್ಟು ಭಕ್ತಾದಿಗಳು ಪ್ರಸಾದ ಸೇವೆಯನ್ನ ಅನ್ನದಾನವನ್ನ ಮಾಡಿದ್ದಾರ. ದಯಮಾಡಿ ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ರಿ. ಆದ್ರ ತಾಟಗಳನ್ನು ಮಾತ್ರ ನೀವು ಸ್ವಚ್ಛವಾಗಿ ತೊಳೆದಿಟ್ರ ಆ ದೇವಿ.